ಕಾರಣ ಇಷ್ಟೇ, ನಾವೆಲ್ಲ ಸರ್ಕಾರದಲ್ಲಿ ಹೇಳ್ತಾರೆ, ಸುಭಿಕ್ಷವಾದಂತ ಸರ್ಕಾರ ನಾವು ನಡೆಸ್ತಾ ಇದ್ದೀವಿ, ನಾವೆಲ್ಲ ಜನಗಳಿಗೂ ಗ್ಯಾರಂಟಿ ಕೊಟ್ಟಿದ್ದೀವಿ, ಎಲ್ಲ ನೆಮ್ಮದಿಯಿಂದ.
ತಾಲೂಕು ಆಸ್ಪತ್ರೆಯಲ್ಲಿ ಸುಮಾರು 18 ಜನ ಡಾಕ್ಟರ್ಸ್ಗಳು ಇರ್ಬೇಕಾಗಿತ್ತು. ಈ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಅಟ್ಲೀಸ್ಟ್ ಆಂಬುಲೆನ್ಸ್ಗೂ ದುಡ್ಡಿಲ್ಲ ಅಂತ ದುಸ್ಥಿತಿಯಲ್ಲಿ ಈ ಸರ್ಕಾರ ನಡೀತಾ ಇದೆ. ದಿವಾಳಿ ಆಗಿಂತ ಸರ್ಕಾರ ಇಲ್ಲಿ ನೋಡಿದ್ರೆ ಆಂಬುಲೆನ್ಸ್ ಯಾರಾದ್ರೂ ಆಂಬುಲೆನ್ಸ್ಗೆ ನಮ್ಗೆ ಬೇಕು, ಪೇಷಂಟ್ಸ್ ಬೇಕು ಅಂತ ಬಂದಾಗ ಆಂಬುಲೆನ್ಸ್ಗೂ ಸಹ ಅವರೇ ದುಡ್ಡು ಕೊಡ್ಬೇಕು, ಡ್ರೈವರ್ಗೂ ಅವರೇ ದುಡ್ಡು ಕೊಡ್ಬೇಕು. ಜಸ್ಟ್ ಆಂಬುಲೆನ್ಸ್ ಮಾತ್ರ ಕಳ್ಸ್ಕೊಡ್ತಾರೆ, ಯಾಕಂದ್ರೆ ಅನುದಾನನೇ ಇಲ್ಲ ಅಂತೆ. ಇಂಥ ದರಿದ್ರ ಸರ್ಕಾರನ ಕಿತ್ತು ಹಾಕ್ಬೇಕು. ಇಲ್ಲಿ ಇಮಿಡಿಯೇಟ್ ಆಗಿ ಡಾಕ್ಟರ್ಸ್ ನ ಅಪಾಯಿಂಟ್ ಮಾಡ್ಬೇಕು. ಅಪಾಯಿಂಟ್ ಮಾಡಿಲ್ಲ ಅಂದ್ರೆ ನಾವೆಲ್ಲರೂ ಇಲ್ಲೇ ಧರಣಿ ಕೂರ್ತೀವಿ. ಇಲ್ಲಿ ಸುಮಾರು ಜನರಲ್ ಹಾಸ್ಪಿಟ್ಲು ರೆಡಿ ಇದೆ, ಹಾಸ್ಪಿಟಲ್ ರನ್ ಮಾಡ್ತಾ ಇಲ್ಲ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಎಲ್ಲ ಜನರಲ್ ಬರೋ ಪೇಷಂಟ್ಸ್ ಎಲ್ಲ ತಗೊಂಡೋಗಿ ಅಲ್ಲಿ ಇದು ಮಾಡ್ತಾರೆ. ಇನ್ಫೆಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ಆರು ಜನ ಸತ್ತೋದ್ರು. ಅವ್ರಿಗೆ ಯಾರು ನ್ಯಾಯ ಮಾಡ್ತಾರೆ? ಈ ತರ ಇಂಥ ದುಸ್ಥಿತಿ ಇರುವಂತ ಸರ್ಕಾರ, ದಿನೇಶ್ ಗುಂಡೂರಾವ್ ಅವ್ರಿಗೆ ನಾಚಿಕೆ.
ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತೀಯ ಜನತಾ ಪಾರ್ಟಿ ಕಿ.